ಆ ಬಿಲ್ವ ಪತ್ರಿ ವನ ಇಲ್ಲಿ ತನ್ನೇ ತಾನೇ ಸೃಷ್ಟಿಯಾಗಿದೆ. ಅದಕ್ಕೋಸ್ಕರವಾಗಿ ಇದು ಮಹಾಪವಿತ್ರವಾಗಿರ್ತಕ್ಕಂಥ ಜಾಗ ಇದು. ಈ ಪವಿತ್ರವಾಗಿರ್ತಕ್ಕಂಥ ಜಾಗದಲ್ಲಿ ನಿಮ್ಮ ಅಭಿನವ ಚನ್ನಬಸವ ಮಹಾಸ್ವಾಮಿಗಳವರು ಇಲ್ಲೊಂದು ಬಿಲ್ವ ಪತ್ರಿಯನ್ನು ಇದವನ್ನು ವನವನ್ನು ಮಾಡಿ ಮತ್ತು ಒಂದು ಆಶ್ರಮವನ್ನು ಕಟ್ಟಿದ್ದಾರೆ. ಅನುಷ್ಠಾನ ಮಾಡ್ತಕ್ಕಂಥ ಸ್ವಾಮಿಗಳಿಗೆ ಯೋಗ್ಯವಾಗಿರ್ತಕ್ಕಂಥ ಇದು ಜಾಗ ಇದು. ಅನುಷ್ಠಾನ ಮಾಡ್ತಾ ಯಾರಾದರೂ ಅನುಷ್ಠಾನ ಮನಸ್ಸನ್ನು ಏಕೀಕರಣ ಮಾಡ್ತಕ್ಕಂಥ ಯಾವ್ದಾದ್ರು ಜಾಗ ಅಂತಂದರೆ ಈ ಬಿಲ್ಲಪತಿ ಕುಮಾರೇಶ್ವರ ಬಿಲ್ಲಪತ್ರವನ ಅಂಥ ಜಾಗವನ್ನು ಈ ಪೂಜ್ಯರು ಒಳ್ಳೆ ಸುಂದರವಾಗಿ ಕಾಣ್ತಾ ಇತ್ತು. ಇದನ್ನು ನೋಡಿ ನಾವು ಬರ್ಲಾಗಿ ನೋಡಿದ ಕತ್ಲಾಗಿತ್ತು, ಆದರೂ ಈ ಬೆಳಕಿನಲ್ಲಿ ಅದು ನೋಡಿದರೆ ಭಾಳ ಮನಸ್ಸಿಗೆ ಆನಂದ ಆಗ್ತದೆ. ಇಲ್ಲಿ ಕುತ್ಕೊಳ್ಳೋಕು, ಪೂಜೆ ಮಾಡಬೇಕು, ತಪಸ್ಸು ಮಾಡಬೇಕು, ಶಿವನ ಧ್ಯಾನವನ್ನು ಮಾಡಬೇಕು ಅಂತಕ್ಕಂಥ ಮನಸ್ಸು ಇಲ್ಲಿ ಹುಟ್ಟುತ್ತಾ ಇದೆ. ಅಂಥ ಜಾಗ ಪೂಜ್ಯರು ಇದನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಆ ಕೆಲಸವನ್ನು ಮಾಡಿದರೆ ಅದರ ಜೊತೆಯೇ ಇವತ್ತು ತಾಯಂದಿರು ಅಕ್ಕ ಮಾದಿಯ ಶಿವ ಏನು ಅಕ್ಕನ ಬಳಗವನ್ನು ಸ್ಥಾಪನೆ ಕೂಡ ಮಾಡಿದ್ದಾರೆ. ಅಕ್ಕ ಮಾದಿ ಸ್ಥಾಪನಾ, ಅಕ್ಕ ಮಾದಿ ಸಾಮಾನ್ಯರಲ್ಲ, ಎಲ್ಲ ಶರಣರಲ್ಲಿ ತಾಯಿ ಅಕ್ಕ ಅಂತಕ್ಕಂಥ ಯಾರಾದರೂ ಅಕ್ಕ ಮಹಾದೇವಿ ಹೇಳ್ತಾರೆ. ಆದ್ಯರ 60 ವಚನಕ್ಕೆ ದಂಡನಾಯಕರ 20 ವಚನ, ದಂಡನಾಯಕರ 20 ವಚನಕ್ಕೆ ಅಜಗಂಡನ 5 ವಚನ, ಅಜಗಂಡನ 5 ವಚನಕ್ಕೆ ಪ್ರಭುದೇವರ 10 ವಚನ, ಪ್ರಭುದೇವರ 10 ವಚನಕ್ಕೆ ಕೂಡಲ ಚನ್ನ ಸಂಗಮ ದೇವರಲ್ಲಿ ಅಕ್ಕ ಮಹಾದೇವಿ ಒಂದು ವಚನ ನಿರ್ವಾಣ ಕಾಣ ಸಿದ್ದರಾಮಯ್ಯ ಅಂತಕ್ಕಂಥ ಅಂಥ 12ನೇ ಶತಮಾನದಲ್ಲಿ ಅಕ್ಕ ಮಹಾದೇವಿ ಚಿಕ್ಕ ವಯಸ್ಸಿನಲ್ಲಿ 16ನೇ ವಯಸ್ಸಿನಲ್ಲಿ ತನ್ನ ತಂದೆ ತಾಯಿಗಳನ್ನೆಲ್ಲ ತೊರೆದು ಕೌಶಿಕ ರಾಜನ ಎಲ್ಲವನ್ನು ತ್ಯಾಜ್ಯವನ್ನು ಇದು ಮಾಡಿ ವೈರಾಗ್ಯವನ್ನು ತೊಟ್ಟು ಆ ಕಲ್ಯಾಣಕ್ಕೆ ಹೋಗಿ ಎಲ್ಲರಿಗೆ ಅಕ್ಕ ಆಗಿ ಅನುಸರಿಸತಕ್ಕಂಥ ಯಾರಾದರೂ ಹೆಣ್ಮಗಳಲ್ಲಿ ಯಾರಿದ್ರೆ ಅಕ್ಕ ಮಹಾದೇವಿ. ಆ ಚಿಕ್ಕ ವಯಸ್ಸಿನಲ್ಲಿ 16 ವಯಸ್ಸಿನಲ್ಲಿ ಯಾರಿಗೂ ಸಾಧ್ಯವಿಲ್ಲ ಇದು. ಆ ಧೈರ್ಯ, ಆ ಸ್ಥೈರ್ಯ, ಆ ಇದು ಬರ್ಬೇಕಾದ್ರೆ ಸಾಮಾನ್ಯವಾಗಿರ್ತಲ್ಲ. ಅವರೆಲ್ಲರೂ ಕೇಳ್ತಾರೆ, ಈ ಒಬ್ಬ ಹೆಣ್ಮಗಳು ನೀನು ಹೆಂಗೆ ಹೋಗ್ತಿದ್ದಿ, ನಿನಗೆ ಯಾರು ಸಹಾಯಕರು, ಯಾರು ಅಂತಕ್ಕಂಥ ಕೇಳಿದ್ರೆ, ವನವೆಲ್ಲ ನೀವೇ, ವನದಗಳ ದೇವತರುವಿನಲ್ಲೇ ತರುವಿನೊಳಗ ಖರ್ಗ ಮೃಗವೆಲ್ಲ ಅನ್ನತಕ್ಕಂಥ ಮಾತನ್ನು ಅಕ್ಕ ಮಹಾದೇವಿ ಹೇಳಿದ. ಅಂಥ ಮಾತನ್ನು ಸ್ಥೈರ್ಯದಿಂದ ಹೇಳಿ ಆ ಪ್ರಭುವಿನ ಆಶೀರ್ವಾದ, ಬಸವಣ್ಣರ ಆಶೀರ್ವಾದ ಪಡೆದಕ್ಕಂಥ ಯಾರಂದ್ರೆ ಅಕ್ಕ ಮಹಾದೇವಿ. ಕೊನೆಗೆ ಕದಲಿ ವನವನ್ನು ಸೇರ್ತಾಳೆ.
ಕದಳಿಯನ್ನು ಸೇರ್ತಾರೆ. ಸೇರಿ ಅಕ್ಕ ಹೋದರೆ ಅಲ್ಲಿ ಇದು ಆಗ್ತಾನೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೇಳ್ತಾ ಇದ್ದೀವಿ. ಅಂಥದ್ದನ್ನು ಈ ಜಾಗದಲ್ಲಿ, ಪವಿತ್ರವಾಗಿರ್ತಕ್ಕಂಥ ಜಾಗದಲ್ಲಿ ಅಕ್ಕನ ಮಗಳನ್ನು ಸ್ಥಾಪನೆ ಆಗಿದೆ. ಮತ್ತು ಬಿಲ್ವಪತ್ರಿ ಕುಮಾರೇಶ್ವರವನ ಬಿಲ್ವಪತ್ರಿವನ ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ಆಗಿದೆ. ಇದು ಬಹಳ ಪವಿತ್ರವಾಗಿರ್ತಕ್ಕಂಥ ಜಾಗ, ಅನುಷ್ಠಾನ ಮಾಡ್ತಕ್ಕಂಥ ಜಾಗ. ಇದರಲ್ಲಿ ಮತ್ತು ಅಲ್ಲಿ ಅನುಷ್ಠಾನ ಮಾಡ್ತಕ್ಕಂಥ ಆಶ್ರಮವನ್ನು ಈಗ ಸುಂದರವಾಗಿ ಕಟ್ಟಿಸಿದ, ಅಷ್ಟು ಇದರಿಂದ ಕಟ್ಟಿಸಿದ್ದಾರೆ. ಅದನ್ನು ಪ್ಲಾನ್ ಹಾಕಿ ಬಹಳ ಸುಂದರವಾಗಿ ಆ ಇದರಲ್ಲಿ ಆ ಕಟ್ಟಿಸಿದ್ರೆ ನೋಡಿದ್ರೆ ಮನಸ್ಸು ಎಂಥ ಇದಿರ್ತಕ್ಕಂಥ ಇರ್ತಕ್ಕಂಥ ಮನುಷ್ಯನು ಕೂಡ ಅಲ್ಲಿ ಶಾಂತರಿಂದ ಕೊಡ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಜಾಗನೂ ಅಲ್ಲಿ ನಿರ್ಮಾಣ ಆಗಿದೆ. ಅಂಥ ಜಾಗವನ್ನು ಪೂಜ್ಯ ಮಹಾಸ್ವಾಮಿಗಳವರು ಮಹಾನ್ ಅವರು ತಪಸ್ವಿಗಳಿದ್ದಾರೆ, ಪೂಜ್ಯವಂತರ. ಈ ಚಿಕ್ಕ ವಯಸ್ಸಿನಲ್ಲಿ, ಇಂಥ ಈ ವಯಸ್ಸಿನಲ್ಲಿ ಇದನ್ನೆಲ್ಲ ಮಾಡಿದಾರಂತಂದ್ರೆ ಅದರಲ್ಲಿ ಈ ಜಾಗವನ್ನು ಅವರು ಭಕ್ತರು ದಾನವನ್ನು ದಾನ ಕೊಟ್ಟರಂದ್ರೆ ಅವರೆಂಥ ಪುಣ್ಯವಂತ. ಆ ಭಕ್ತರು ದಂಪತಿಗಳು ಬಂದು ದಾನ 1 ಎಕರೆ ಜಾಗವನ್ನು ಕೊಟ್ಟು, ಈ ಜಾಗ ಕೊಟ್ಟಿದ್ದು ಅವರದ ಪುಣ್ಯ. ಇದೆಲ್ಲ ಇದ್ರ ಪೂಜೆ ಪವಿತ್ರವಾಗಿರ್ತಕ್ಕ ಪವಿತ್ರ ಪತ್ರಿಗಳು ಅದಾವೆ. ಅದರಲ್ಲಿ ಪೂಜ್ಯ ಸ್ವಾಮಿಗಳು ಅನುಷ್ಠಾನ ಮಾಡ್ತಾರೆ. ಅವರ ವಂಶ ಪರಂಪರೆಯು ಕೂಡ ಅವರು ಉದ್ಧಾರ ಆಗ್ತಕ್ಕಂಥದ್ದು ಆ ಭಕ್ತರದು. ಅಂಥದ್ದು ಈ ಎಲ್ಲ ಜಾಗದಲ್ಲಿ ಇರ್ತಕ್ಕಂಥದ್ದು. ಹಲವು ಮಾತೇನು ನೀನೊಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗುವ ಹಾಗೆ ಈ ಜಾಗದಲ್ಲಿ ಪೂಜ್ಯ ಮಹಾಸ್ವಾಮಿಗಳು ಇಲ್ಲಿ ಪಾದ ಇಟ್ಟಾರೆ, ಕ್ಷೇತ್ರ ಆಗ್ತದೆ. ಜಲ ಇದ್ರೆ ಜಲ ತೀರ್ಥ ಆಗ್ತದೆ. ಅಂತ ಪೂಜ್ಯ ಮಹಾಸ್ವಾಮಿಗಳು ಇಲ್ಲಿ ಪ್ರತಿನಿತ್ಯಲೂ ಇಲ್ಲಿ ಆಗಾಗ್ಗೆ ಬಂದು ಪೂಜೆಯನ್ನು ಮಾಡಿ ಪ್ರತಿ ತಿಂಗಳು ಶಿವಾನುಭವ ಕಾರ್ಯಕ್ರಮ 23ನೇ ತಾರೀಕು, ಪ್ರತಿ ತಿಂಗಳು 23ನೇ ತಾರೀಕಿನ ದಿವಸ ಶಿವಾನುಭವ ಗೋಷ್ಠಿಯನ್ನ ಮಾಡ್ತಾರಂತಂತಂದ್ರೆ ಆ ಶಿವಾನುಭವ ಗೋಷ್ಠಿಯಲ್ಲಿ ನೀವು ಭಾಗಿಗಳಾಗ್ತದೆ. ನಿಮ್ಮಂಥ ಪುಣ್ಯಂತರ ಯಾರಿಲ್ಲ. ಅಂಥ ಭಾಗ್ಯವನ್ನು ನೀವು ಪಡೆದಿರ್ತಕ್ಕಂಥವ್ರು ಪೂಜ್ಯ ಮಹಾಸ್ವಾಮಿಗಳವರು. ಈ ಚಿಕ್ಕ ವಯಸ್ಸಿನಲ್ಲಿ ಈ ಇದರಲ್ಲಿ ಈಗ ಅಗಾಧವಾಗಿರ್ತಕ್ಕಂಥದ್ದು ಮಹಾಕಾರ್ಯವನ್ನ ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ನಿಮ್ಮೆಲ್ಲರ ಸಹಾಯ, ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲ ಇದು ಇದ್ದರೆ ಮಾತ್ರ ಅವೆಲ್ಲವೂ ಕೆಲಸ ಸುಧಾರಿಸ ಆಗ್ತವೆ, ಅಂಥವೆಲ್ಲವೂ ಆಗ್ತವೆ. ಅಂಥ ಪೂಜ್ಯ ಮಹಾಸ್ವಾಮಿಗಳು, ಅಂಥ ಯೋಗ್ಯವಾಗಿರ್ತಕ್ಕಂಥ ಪೂಜ್ಯ ಮಹಾಸ್ವಾಮಿ ನಿಮ್ಗೆ ಸಿಕ್ಕಿದ್ದಾರೆ. ಅಂಥ ಮಹಾಸ್ವಾಮಿಗಳು, ಪೂಜ್ಯ ಮಹಾಸ್ವಾಮಿಗಳು, ಅಂಥ ಪೂಜ್ಯ ಶ್ರೀಗಳು ನಿಮಗೆ ದೊರಕಿದ್ದಾರೆ. ಅದು ಆ ಕುಮಾರೇಶ್ವರನ ಆಶೀರ್ವಾದ. ಅವರ ಆಶೀರ್ವಾದ ಬಲದಿಂದ Shivayoga Mandira ಸಂಸ್ಥೆಯಲ್ಲಿ ಇದ್ದು, ಶಿವಯೋಗ ಕುಮಾರೇಶನ ನೆಲದಲ್ಲಿ ಇದ್ದು, ಅವರು ದೇವರಾಗಿ ಸ್ವಾಮಿಗಳಾಗಿ ನಿಮ್ಮೆಲ್ಲರಿಗೆ ದರ್ಶನ ಆಶೀರ್ವಾದ ಕೊಟ್ಟು ಆಶೀರ್ವಚನ ನೀಡ್ತಾರೆ ಅಂತಂದ್ರೆ ನಿಮ್ಮಂಥ ಪುಣ್ಯವಂತರ ಇರತಕ್ಕಂಥ ಮಾತು ಹೇಳಿ ಅವರು ನೀವೆಲ್ಲರೂ ಭಕ್ತಿವಂತರಾಗ್ರಿ, ಆಚಾವಂತರಾಗಲಿ, ನೀತಿವಂತರಾಗ್ರಿ. ನೀತಿವಂತರಾಗಿ ನೀವೆಲ್ಲರೂ ಪರಮ ಪೂಜ್ಯರ ಕೃಪೆಯ ಪಾತ್ರರಾಗಲಿ ಅಂತ ಹರಿಸಿ ನಾವೆರಡು ಮಾತು ಮುಗಿಸ್ತೇವೆ.